ಸಂಸ್ಥೆಯಲ್ಲಿ ಅಹರ್ನಿಶಿ ವಿದ್ಯೆ ಪಡೆಯುತ್ತಿರುವಂಥ ಬಹಳಷ್ಟು ಬೇರೆ ಬೇರೆ ಬಣ್ಣದ ಬಟ್ಟೆಗಳನ್ನು ಹಾಕೊಂಡು ಬಂದಂಥವ್ರು, ಹಳದಿ, ಹಸಿರು, ಕೆಂಪು, ನೀ ನೀಲಿ, ಅಲ್ಲಿ ಹಿಂದ್ಗಡೆ ಗುಲಾಬಿ ಬಣ್ಣದ ಬಟ್ಟೆಗಳನ್ನು ಹಾಕಿಕೊಂಡು ಬಂದಂಥ ಎಲ್ಲ ನನ್ನ ಆತ್ಮೀಯ ಅಭಿಮಾನಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಕಾರ್ಯಕ್ರಮವನ್ನು ಸಾಕ್ಷೀಕರಿಸಲಿಕ್ಕೆ ಆಗಮಿಸಿದಂಥ ನಮ್ಮ ಮಾಧ್ಯಮದ ಗೆಳೆಯರೇ, ಈ ಸಂಸ್ಥೆಯಲ್ಲಿ ಅಹರ್ನಿಶಿ ಕೆಲಸ ಮಾಡುತ್ತಿರುವಂಥ ಎಲ್ಲ ಸಿಬ್ಬಂದಿ ವರ್ಗದವರೇ, ಗೌರವಾನ್ವಿತ ಆಹ್ವಾನಿತರೇ, ಸ್ನೇಹಿತರೆ, ಬಹಳ ವೈಶಿಷ್ಟ್ಯಪೂರ್ಣವಾದಂಥ ಒಂದು ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮ ನೋಡಿದಾಗ ಅಭೂತಪೂರ್ವವಾದಂಥ ಪಥಸಂಚಲನವನ್ನ ನೋಡಿದೆ. ನಾನು ಈ ಜಿಲ್ಲೆ ಉಸ್ತುವಾರಿ ಮಂತ್ರಿ ಇದ್ದಾಗ ಜಿಲ್ಲಾ ಕ್ರೀಡಾಂಗಣದಲ್ಲಿ ರಾಷ್ಟ್ರ ಧ್ವಜಾರೋಹಣ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿನೂ ಕೂಡ ನಾನು ಪಥಸಂಚಲನ ನೋಡಿದ್ದೀನಿ. ಆದರೆ ಇಲ್ಲಿ ಈ ವಿದ್ಯಾಸಂಸ್ಥೆಯಲ್ಲಿ ಪಥಸಂಚಲನ ಅವ್ರಿಗಿಂತ ಏನು ನಿಮ್ದೇನು ಕಡಿಮೆ ಇಲ್ಲ. ಬಹಳ ಅದ್ಭುತ ರೀತಿಯ ಪಥಸಂಚಲನ ನೀವು ಮಾಡಿದಿರಿ. ಅಲ್ಲಿ ನಾನು ಸಚಿವ, ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಕಣ್ಣಾರೆ ನೋಡಿದ್ದನ್ನು ಇಲ್ಲಿನೂ ನೋಡ್ತಾ ಇದ್ದೇನೆ. ನನ್ನ ನಿರೀಕ್ಷಣೆಗೆ ಮೀರಿ ಅತ್ಯಂತ ಅಭೂತಪೂರ್ವವಾದಂಥ ಪಥಸಂಚಲನ, ಅಷ್ಟೇ ಅಭೂತಪೂರ್ವವಾದಂಥ ನೃತ್ಯ. ಅದರ ಜೊತೆಗೆ ಸಂಸತ್ ಪ್ರತಿನಿಧಿಗಳ ಪ್ರತಿಜ್ಞಾವಿಧಿ ಕಾರ್ಯಕ್ರಮ ಕೂಡ ನಮ್ಮ ಪೂಜಾರಿ ವಕೀಲರಿಗೆ ಗುರ್ತೈತಿ. ಮೇಲ್ಮನೆ ಕೆಳಮನೆ ಶಾಸಕರು ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡ್ತೇವೆ ನಾವು. ಅದಕ್ಕೆ ಇವ್ರದ್ದು ಪ್ರತಿಜ್ಞಾವಿಧಿ ಕಡಿಮೆ ಇಲ್ಲ. ನಮ್ಮ ಮಂತ್ರಿ ಆಗಿನೂ ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಿ ನೋಡಿನಿ, ಆದ್ರೆ ಇಲ್ಲಿನೂ ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡೋ ಮುಂದೆ ನಮ್ಮ ಪ್ರಾಂಶುಪಾಲರು ಪ್ರತಿಜ್ಞಾವಿಧಿ ಬೋಧನೆ ಮಾಡಿದ್ರು. ನಾವು ಸಂವಿಧಾನದ ಮೇಲೆ, ಸಂವಿಧಾನದ ಹೆಸರಿನ ಮೇಲೆ ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡ್ತೇವೆ ನಾವು. ಅವ್ರಕ್ಕಿಂತ ಕಡಿಮೆ ಇಲ್ಲ, ಮತ್ತು ಅಲ್ಲಿಕ್ಕಿಂತ ಹೆಚ್ಚು ನಿಮ್ದ ಶಿಸ್ತು ಅಂತ ನನಗೆ ಅನ್ಸೈತ್ರಪ್ಪ. ಅಂತ ಒಂದು ಎಷ್ಟು ಬಹಳಷ್ಟು ಜನ ಸಂಸ್ಥೆಗಳನ್ನು ನಡೆಸ್ಬೋದು, ಆದರೆ ಈ ಸಂಸ್ಥೆ ಪ್ರಾಂಜಲ ಮನಸ್ಸಿನಿಂದ ವಿದ್ಯಾರ್ಜನೆ ಮಾಡಬೇಕು, ಅತ್ಯಂತ ಹಿಂದುಳಿದ ತಾಲೂಕಿನಲ್ಲಿ ಅಕ್ಷರದ ಕ್ರಾಂತಿ ಆಗಬೇಕು, ಈ ಹಿಂದುಳಿದಂತ ತಾಲೂಕಿಗೆ ಒಂದು ಶಕ್ತಿ ತುಂಬಬೇಕು, ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಬೇಕು, ಅಕ್ಷರಸ್ಥ ತಾಲೂಕನ್ನಾಗಿ ನಿರ್ಮಾಣ ಮಾಡಬೇಕನ್ನುವಂತ ಏಕೈಕ ಉದ್ದೇಶದಿಂದ ಮೂರು ದಶಕಗಳ ಹಿಂದೆ, ಮೂವತ್ತೆರಡು ವರ್ಷಗಳ ಹಿಂದೆ ಈ ಸಂಸ್ಥೆ ಪ್ರಾರಂಭವಾಗಿ ಇವತ್ತು ನಿರೀಕ್ಷಣೆಗೆ ಮೀರಿ ಬಹಳಷ್ಟು ವಿದ್ಯಾಸಂಸ್ಥೆ ನೋಡೋ ನಡೆಸೋರು ಕೂಡ ಬೆಳಕಚ್ಚುವ ರೀತಿಯಲ್ಲಿ ಅಭೂತಪೂರ್ವ ಸಾಧನೆಯೊಂದಿಗೆ ಈ ಭಾಗದ ಅಸಂಖ್ಯಾತ ಮಕ್ಕಳಿಗೆ ಮಕ್ಕಳ ಜ್ಞಾನದ ದಾಹವನ್ನು ಹಿಂಗಿಸುವುದು ಅಷ್ಟೇ ಅಲ್ಲ, ಅನೇಕ ಯುವಕ ಯುವತಿಯರಿಗೆ ಉದ್ಯೋಗದ ಅವಕಾಶವನ್ನು ಕಲ್ಪಿಸಿದಂತ ಶ್ರೀಯುತ ಎಂ ಎಲ್ ಪಾಟೀಲ್ರು ಅವರ ಎಲ್ಲ ಆಡಳಿತ ವರ್ಗದ ಸದಸ್ಯರಿಗೆ ನಾನು ಹೃದಯಪೂರ್ವಕವಾದಂತಹ ಅಭಿನಂದನೆ, ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುತರವಾಗಿ ನಮ್ಮ ತಾಲೂಕಿನಲ್ಲಿ ಮೊಟ್ಟ ಮೊದಲು, ತದನಂತರ ಒಂದೂವರೆ ದಶಕದ ಹಿಂದೆ, ಅಂದರೆ ಎರಡ್ ಸಾವಿರದ ಒಂಬತ್ತರಲ್ಲಿ, ಹದಿನೈದು ವರ್ಷಗಳ ಹಿಂದೆ ಬಾಡಗಂಡಿಯಲ್ಲಿ ಕೂಡ ವಿದ್ಯಾಸಂಸ್ಥೆ ಪ್ರಾರಂಭ ಆಯಿತು. ನಾವು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಬೀಳಗಿ ತಾಲೂಕಿನಲ್ಲಿ ಈ ಶೈಕ್ಷಣಿಕ ರಂಗದಲ್ಲಿ ಬಹಳ ಅಭೂತಪೂರ್ವ ಸಾಧನೆ ಮಾಡಿದಂತ ಎರಡು ಸಂಸ್ಥೆಗಳು. ಆ ಬಾಡಗಂಡಿ ಸಂಸ್ಥೆಯಲ್ಲಿ ಇವತ್ತು ವೈದ್ಯಕೀಯ ಮಹಾವಿದ್ಯಾಲಯ, ಬಹುತರವಾಗಿ ವೈದ್ಯಕೀಯ ಮಹಾವಿದ್ಯಾಲಯ ಜಿಲ್ಲಾ ಕೇಂದ್ರದಾಗಿರ್ತವೆ, ಇಲ್ಲಾಂದ್ರೆ ರಾಜ್ಯದ ರಾಜಧಾನಿ ಆಗಿರ್ತಾವೆ. ಆದ್ರೆ ತಾಲೂಕಾ ಕೇಂದ್ರದಲ್ಲಿ ಯಾವ್ದಾದ್ರು ಇದೆ ಅಂದ್ರೆ ಇವತ್ತು ಬಾಡಗಂಡಿ ಗ್ರಾಮದಲ್ಲಿ ವೈದ್ಯಕೀಯ ಮಹಾವಿದ್ಯಾಲಯ ಇವತ್ತು ಅಸ್ತಿತ್ವಕ್ಕೆ ಬಂದು ಚೆನ್ನಾಗಿ ಕೆಲಸ ಮಾಡ್ತಿದೆ. ಇದಕ್ಕೆ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡಂತ ಶ್ರೀ ಎಂ ಎನ್ ಪಾಟೀಲ್. ಈ ಸಂಸ್ಥೆ ನಡೆಸುವುದಲ್ಲದೆ ಬಾಡಗಂಡಿಯಲ್ಲಿರುವಂತಹ ಎಸ್ ಆರ್ ಪಾಟೀಲ್ ಶಿಕ್ಷಣ ಸಂಸ್ಥೆ ಅತ್ಯದ್ಭುತ ರೀತಿಯಲ್ಲಿ ಪ್ರಗತಿ ಪಥದಲ್ಲಿ ಮುನ್ನಡೆಯುವುದರ ಜೊತೆಗೆ ನಾಡಿನ ಜನರ ಗಮನ ಸೆಳೆಯುವ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಶ್ರೀ ಎಂ ಎನ್ ಪಾಟೀಲ್ರ ಶ್ರಮ ನಿಜವಾಗಲೂ ಮೆಚ್ಕೊಳ್ಳುವಂತ ಅನ್ನುವಂಥ ಮಾತನ್ನು ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ನಮ್ಮ ಕುಟುಂಬದ ಈ ಎರಡೂ ಸಂಸ್ಥೆಗಳು ಕೇವಲ ಅನೇಕ ಕಡೆ.
ಈ ಸಮಾರಂಭದ ಉದ್ಘಾಟನೆಯನ್ನ ಅತ್ಯಂತ ಸಂಭ್ರಮದ ಸಂಭ್ರಮದಿಂದ ಆಚರಿಸಬೇಕು. ಅದರ ಜೊತೆ ಇಡೀ ಒಂದು ವರ್ಷದ ಉದ್ದಕ್ಕೂ ಕೂಡ ಯಾವ್ಯಾವ ಕಾರ್ಯಕ್ರಮಗಳು ಜರುಗಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಒಂದು ನೋಟವನ್ನು ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೀನಿ. ಸಂಸ್ಥೆ ಮೂವತ್ತೆರಡು ವರ್ಷಗಳಿಂದ ಮೂವತ್ತೆರಡು ವರ್ಷಗಳ ಹಿಂದೆ ಸ್ಥಾಪನೆಯಾಗಿ ಇಂದಿನ ದಿನದವರೆಗೂ ಬೀಳಗಿ ಪಟ್ಟಣ ಮತ್ತು ಬೀಳಗಿ ಪಟ್ಟಣದ ಸುತ್ತಮುತ್ತಲಿನ ಎಲ್ಲ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಕಷ್ಟು ಪರಿಶ್ರಮವನ್ನು ಹಾಕ್ತಾ ಇದೆ. ಅದರ ಜೊತೆ ಶಿಕ್ಷಕರ ಸಹಕಾರ, ಶಿಕ್ಷಕರ ಕಳಕಳಿಯಿಂದ ಇವತ್ತು ನಮ್ಮ ಕರ್ನಾಟಕಕ್ಕೆ, ನಮ್ಮ ರಾಜ್ಯಕ್ಕೆ ಉತ್ತಮವಾಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ರ್ಯಾಂಕ್ ಬರಲಿಕ್ಕೆ ಪ್ರಯತ್ನವನ್ನ ಮಾಡಿರ್ತಕ್ಕಂಥ ಶಿಕ್ಷಕ ಬಂಧುಗಳ ಪರಿಶ್ರಮದಿಂದ ನಮ್ಮ ನಾಡಿಗೆ ಉತ್ತಮವಾಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಕೊಡುಗೆಯನ್ನು ನೀಡಿದ್ದಾರೆ. ಸಂಸ್ಥೆ ಇವತ್ತು ಈ ಹಂತಕ್ಕೆ ಬರಬೇಕಾದ್ರೆ ಮಾನ್ಯ ಎಸ್ ಆರ್ ಪಾಟೀಲ್ ಸಾಹೇಬ್ರವರ ಮಾರ್ಗದರ್ಶನ, ಅವರ ಒಂದು ಆ, ಕಷ್ಟದ ಸಮಯದಲ್ಲಿ ಅವರ ಸಹಕಾರ ಈ ಸಂಸ್ಥೆ ಇಷ್ಟೊಂದು ಹೆಮ್ಮರವಾಗಿ ಬೆಳೀಲಿಕ್ಕೆ ಸಾಧ್ಯ ಆಯಿತು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದರ ಜೊತೆಗೆ ಅದರ ಜೊತೆಗೆ ವರ್ಷದುದ್ದಕ್ಕೂ ಕೂಡ ಈ ಕ್ರೀಡೆಗಳು ಮತ್ತು ಆ, ಪಠ್ಯ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಮತ್ತು ಅಭ್ಯಾಸದಲ್ಲಿ ಇರಬಹುದು, ಇತರ ಕ್ಷೇತ್ರಗಳಲ್ಲಿ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟ- ಮಟ್ಟದಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡಿತಕ್ಕಂಥ ಒಂದು ಕಾರ್ಯಕ್ರಮದ ಉದ್ಘಾಟನೆ ಇವತ್ತು ಅದು ಮಾನ್ಯ ಶ್ರೀ ಎಸ್ ಆರ್ ಪಾಟೀಲ್ ಸಾಹೇಬರಿಂದ ಜರುಗುತ್ತಾ ಇದೆ. ಅದರ ಜೊತೆ ಮಾನ್ಯ ಪೂ- ಪೂಜಾರಿ ಸಾಹೇಬರಿಂದ ಧ್ವಜ ಧ್ವಜಾರೋಹಣಗೊಳ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಆ, ವಂದಿಸಿ ನನ್ನ ಮಾತುಗಳು.